Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಶುಕ್ರವಾರ ಇದೆ. ಶುಕ್ರವಾರ ದಿನ ನಾವು ಮಾತೆ ಮಹಾಲಕ್ಷ್ಮಿನ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ? ನಮ್ಮ ಪ್ರತಿಯೊಬ್ಬರ ಮನೇಲೂ ಸಹ ನಾಳೆ ಶುಕ್ರವಾರ ದಿನ ಪೂಜೆ ಪುರಸ್ಕಾರ ಮಾಡ್ತೀರಾ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಅದರಲ್ಲೂ ನಾಳೆ ಶುಕ್ರವಾರ, ಶುಕ್ರವಾರದ ಜೊತೆಗೆ ದಶಮಿ ಬಂದಿದೆ. ದಶಮಿ ಬಂದಿದೆ, ಜೊತೆಗೆ ಶುಕ್ರವಾರ. ಈ ಶುಕ್ರವಾರ ದಿನ ನೀವು ನಾನು ಹೇಳ್ತಾ ಇರುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮ್ಮ ಸಕಲ ಸಂಕಷ್ಟದಿಂದಲೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ದುಡ್ಡಿನ ಅವಶ್ಯಕತೆ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಆಲ್ರೆಡಿ ಇದು ನಿಮಗೆ ಗೊತ್ತಿರುವಂಥ ವಿಷಯನೇ. ದುಡ್ಡಿಲ್ಲ ಅಂತಂದರೆ ನಮ್ಮ ಜೀವನನೂ ಸಹ ನಮಗೆ ನಮ್ಮದು ಅಂದರೆ ನಮ್ಮ ಜೀವನನೂ ಸಹ ಒಂದು ಸುಗಮವಾದಂಥ ರೀತಿಯಲ್ಲಿ ಸಾಗಲ್ಲ ಅಂತ ಅನ್ನೋದು ಸಹ ನಿಮಗೆ ಗೊತ್ತು ಗೊತ್ತಿರುವಂಥ ವಿಷಯ. ಏಕೆಂದರೆ ಪ್ರತಿಯೊಂದಕ್ಕೂ ಸಹ ನಮಗೆ ದುಡ್ಡು ಬೇಕೇ ಬೇಕು ಅಲ್ವಾ? ಪ್ರತಿಯೊಂದಕ್ಕೂ ಸಹ ನಮಗೆ ದುಡ್ಡು ಬೇಕೇ ಬೇಕು ಅಂತಂತ ಅಂದಾಗ ಮಾತೆ ಮಹಾಲಕ್ಷ್ಮಿನ ನಾವು ಯಾವ ರೀತಿ ಅಟ್ರಾಕ್ಷನ್ ಮಾಡೋದು ಅಂದರೆ ನಮ್ಮ ಮನೆಯಲ್ಲಿರುವಂತಹ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಯಾರು ಬೇಕಾದ್ರೂ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೂರಕ್ಕೆ ನೂರರಷ್ಟು ನಿಮಗೆ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಹತ್ತು ರೂಪಾಯಿ ಲೋಟನ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ತಮ್ಮನಿಲ್ಲ ನೋಡಿರ್ತೀರ ಅಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಹತ್ತು ರೂಪಾಯಿ ನೋಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹತ್ತು ರೂಪಾಯಿನ ಬಳಸ್ಕೊಂಡು ನಾವು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಯಾವ ರೀತಿ ನಾವು ಪಡ್ಕೊಳ್ಳೋದು, ಮತ್ತು ಈ ಹಣ ಸದಾಕಾಲ ನಮ್ಮಲ್ಲಿ ಹಣದ ಸಮಸ್ಯೆನೇ ನಮಗೆ ಬರದೇ ಇರೋ ರೀತಿಯಂತೆ ಇದು ನಮಗೆ ಕಾಪಾಡುತ್ತೆ. ಜೊತೆಗೆ ಹಣ ಸದಾಕಾಲ ನಮ್ಮ ಜೊತೆಯಲ್ಲಿ ಇರಲೇಬೇಕು. ನಮಗೆ ಒಂದು ಒಂದು ಕಡೆ ನಮಗೆ ಖರ್ಚಾಗಿ ಹೋದರೂ ಸಹ ಮತ್ತೊಂದು ಕಡೆಯಿಂದ ಹಣ ಬಂದು ನಮ್ಮ ಪರ್ಸ್ಗೆ ಸೇರಬೇಕು. ಅದೇ ರೀತಿ ಹಣದ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳ ಹತ್ರನೂ ಸಹ ಒಂದು ಪರ್ಸ್ ಅನ್ನೋದು ಇದ್ದೇ ಇರುತ್ತೆ. ಗಂಡು ಮಕ್ಕಳು ಸಹ ಗಂಡು ಮಕ್ಳ ಹತ್ರನೂ ಸಹ ಪಾಕೆಟ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ವ್ಯಾನಿಟಿ ಬ್ಯಾಗ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ತ್ರಿಜೋರಿ ಅಂತ ಅಂದರೆ ಒಂದು ಬೀರು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಈ ಒಂದು ಬೀರುಲಾಗಿರ್ಬೋದು, ಪಾಕೆಟ್ಟು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇವತ್ತು ನಾನು ಹೇಳ್ಕೊಡುವಂತಹ ಈ ಹತ್ತು ರೂಪಾಯಿನ ಹತ್ತು ರೂಪಾಯಿಯಿಂದ ಮಾಡ್ಕೊಳ್ಳುವಂಥ ಈ ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಸದಾ ಕಾಲ ನಿಮ್ಮ ಹತ್ರ ಹಣ ಇದ್ದಂಗೆ ಇರುತ್ತೆ. ನೀವು ದುಡ್ದಂಥ ಹಣ ಎಲ್ಲವೂ ನಿಮಗೆ ಕೈಯಲ್ಲಿ ಉಳಿಯುತ್ತೆ. ನಾಲ್ಕಾರು ದಿಕ್ಕುಗಳಿಂದ ಹಣ ಬರುತ್ತೆ. ಮತ್ತು ಒಂದು ಕಡೆಯಿಂದ ಹಣ ಖರ್ಚಾದರೂ ಸಹ ಇನ್ನೊಂದು ಮೂಲೆಯಿಂದ ಹಣ ಬಂದು ಸೇರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಮನುಷ್ಯನ ಏಳಿಗೆಯಾಗಿ ತಿಳಿಸ್ಕೊಟ್ಟಿರುವಂತಹ ಚಿಕ್ಕ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವ್ಯಾರು ವೇಟ್ ಮಾಡ್ತಾ ಇದ್ದರೆ ಒಂದು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಹತ್ತು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ನಾವು ಹಣನ ಸದಾಕಾಲ ನಮ್ಮ ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಪರ್ಸಲ್ಲಿ ಇರುವ ಹಾಗೆ ಮಾಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಒಂದು ಮಿರಾಕಲ್ ರೀತಿಯಲ್ಲಿ, ಪವಾಡದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಹತ್ತು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೊಂಡು ಸದಾಕಾಲ ನಮ್ಮಲ್ಲಿ ಹಣ ಉಳಿಯುವಂತೆ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಶುಕ್ರವಾರ ದಿನ ಅಲ್ವಾ? ಶುಕ್ರವಾರ ದಿನ ನೀವು ಮನೆಯೆಲ್ಲ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪನ್ನು ಸೇರಿಸಿ ತಲೆಗೆ ಸ್ನಾನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆ ದೇವರನ್ನ ನೆಂದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ. ಪೂಜೆ ಪುರಸ್ಕಾರ ಮಾಡೋದ್ರ ಜೊತೆಗೆ ಎರಡು ತುಪ್ಪದ ದೀಪಗಳನ್ನು ಸಹ ಹಚ್ಚುತ್ತೀರ ಅಲ್ವಾ? ಆಗ ಮಾಡ್ಕೊಳ್ಳುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ. ಆಗ ನೀವು ಒಂದು ನೋಟ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ರೆಮಿಡಿಯನ್ನು ನೀವು ಶುಕ್ರವಾರ ದಿನನೇ ಮಾಡ್ಕೋಬೇಕು. ಅಂದರೆ ಶುಕ್ರವಾರ ದಿನಾನೂ ಮಾಡ್ಕೋಬೋದು, ಅಂದರೆ ಶುಕ್ರವಾರನೇ ಮಾಡ್ಕೋಬೇಕು ಅಂತ ಏನಿಲ್ಲ, ಯಾವ ದಿನ ಆದರೂ ಮಾಡ್ಕೋಬೋದು, ಯಾವ ಸಮಯದಲ್ಲೂ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾತ್ರ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಹಣವನ್ನು ಇದು ಮ್ಯಾಗ್ನೆಟ್ ಅಂತ ಎಳೆಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಹಣ ಅಲ್ವಾ? ನಮಗೆ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಬೇಕು, ನಮ್ಮಲ್ಲಿರುವ ಸಕಲ ಸಂಕಷ್ಟಗಳು ಸಹ ನಮಗೆ ಬಗೆಹರಿಬೇಕು, ನಮಗೆ ಯಾವುದೇ ರೀತಿಯಲ್ಲಾದ್ರೂ ನಮಗೆ ಒಂದು ಮೂಲೆಯಿಂದನಾದರೂ ಒಂದು ಹಣ ಬಂದು ನಮ್ಮ ಕೈಗೆ ಸೇರಬೇಕು, ಮತ್ತು ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೇಕು. ನಮ್ಮಲ್ಲಿ ಹಣಕಾಸಿನ ಸಮಸ್ಯೆ ನಮಗೆ ಕಾಡಬಾರ್ದು ಅಂತ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಹೌದು ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಜೀವನ ಮಾಡೋಕ್ಕೆ ನಮ್ಮ ಜೀವನದಲ್ಲಿ ಬೇಕಾಗಿರುವುದು ಬೇಕಾಗಿರೋದು ದುಡ್ಡು ಅಂತಲೇ ಹೇಳ್ಬೋದು ಅಲ್ವಾ? ದುಡ್ಡಿನಿಂದ ಮಾಡ್ಕೊಳ್ಳುವಂಥ ದುಡ್ಡುಗೋಸ್ಕರ ನಮ್ಮ ಜನ ಕಷ್ಟಪಟ್ಟು ದುಡಿತಾರೆ ಅಲ್ವಾ? ಊರಿಂದ ಊರಿಗೆಲ್ಲ ಹೋಗಿ ದುಡಿತೀವಿ ಅಲ್ವಾ? ಆದರೂ ಸಹ ಬಂದಂಥ ಹಣ ನಮಗೆ ಕೈಯಲ್ಲಿ ಉಳಿಯಲ್ಲ, ನಮಗೆ ಯಾವ ಥರ ನಮ್ಗೆ ಯಶಸ್ಸು ಏಳಿಗೆ ಕಾಣ್ತಾ ಇಲ್ಲ, ಬಂದದ್ದೆಲ್ಲ ನಮಗೆ ಅದಕ್ಕೆ ಇದಕ್ಕೆ ಖರ್ಚಾಗಿ ಹೋಗ್ತಾ ಇರುತ್ತೆ, ಇಲ್ಲ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ. ಬಂದಂಥ ದುಡ್ಡೆಲ್ಲವನ್ನು ಸಹ ನಮಗೆ ಸಾಲಕ್ಕೆ ಕಟ್ಟಿಬಿಟ್ಟು ನಾವು ಮನೆ ಮೇಂಟೆನೆನ್ಸ್ಗೆ ಹಾಕ್ಬಿಟ್ಟು ಕೈಯಲ್ಲಿ ನಮಗೆ ದುಡ್ಡೇ ಉಳಿಯಲ್ಲ ಅಂತಂದರೆ ನೀವು ಇವತ್ತು ಹೇಳ್ಕೊಡುವಂಥ ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಹಣದ ಸುರಿಮಳೆನೇ ನಿಮಗಾಗುತ್ತೆ ಅಂತಲೇ ಹೇಳ್ಬೋದು. ಒಂದು ಕಡೆಯಿಂದ ಹಣ ಖರ್ಚಾದರೂ ಸಹ ಇನ್ನೊಂದು ಮೂಲೆಯಿಂದ ಹಣ ಬಂದು ನಿಮ್ಮ ಪಾಕೆಟ್ನಲ್ಲಿ ಸೇರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಜೀವನದಲ್ಲಿ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋದು ಹಣ ಅಲ್ವಾ? ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಹಾಲು ತರಕ್ಕೂ ದುಡ್ಡು ಬೇಕು, ಜೊತೆಗೆ ಆ ನಾವು ಹಾಕೊಳ್ಳುವಂತಹ ಪಾದರಕ್ಷೆಯವರೆಗೂ ಸಹ ನಮಗೆ ದುಡ್ಡು ಬೇಕೇ ಬೇಕು. ಹಾಗಾಗಿ ನಾವು ಹಣಕ್ಕೆ ತುಂಬಾ ಮಹತ್ವ ಕೊಡ್ತೀವಿ ಅಂತಲೇ ಹೇಳ್ಬೋದು ಅಲ್ವಾ? ಪ್ರ ಒಬ್ಬ ಮನುಷ್ಯನ ಗುಣ ನಡತೆ ಅಂತ ಅನ್ನೋದು ಎಷ್ಟೇ ಚೆನ್ನಾಗಿರಲಿ, ಆತ ಹೃದಯದಿಂದ ಎಷ್ಟೇ ಒಬ್ಬ ಒಳ್ಳೆ ಶ್ರೀಮಂತಿಕೆ ಆಗಿದ್ರೂ ಸಹ ಸಮಾಜ ಆತನನ್ನು ಅಳೆಯುವುದು ದುಡ್ಡಿನಿಂದಲೇ ಅಂತಲೇ ಹೇಳ್ಬೋದು ಅಲ್ವಾ? ದುಡ್ಡಿಲ್ಲ ಅಂತಂದರೆ ನಮ್ಮ ಜೀವನ ಸರಾಗವಾಗಿ ನಡೆಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಳ್ಳೆಯ ನಡತೆ, ಗುಣ, ಒಳ್ಳೆಯ ಒಂದು ಇದು ಅಂತ ಅನ್ನೋದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ ಅಲ್ವಾ? ಆದರೆ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವನ ಗುಣ ನಡತೆ, ಅವನ ಒಂದು ಸ್ವಾಭಿಮಾನ ಇದೇ ಮುಖ್ಯ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಹಾಗಾದರೆ ಈಗ ಕೆಲವರು ನೀವು ಕೇಳ್ಬೋದು, ನಮಗೆ ಒಳ್ಳೆಯ ಗುಣ ನಡತೆ ಇದೆ ಆದರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ನೀವು ಕೇಳ್ಬೋದು. ದುಡ್ಡಿಲ್ಲ ಆದರೆ ದುಡ್ಡು ನಾವು ಕಷ್ಟಪಟ್ಟು ದುಡಿದ್ರೆ ದುಡ್ಡು ಬಂದೇ ಬರುತ್ತೆ. ದುಡ್ಡು ನಮ್ಮ ಜೀವನನ ಸಾಗಿಸೋದಕ್ಕೆ ಮಾತ್ರ ದುಡ್ಡು ಬೇಕು ಅಷ್ಟೇ ಹೊರತು ನಮಗೆ ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಲ್ವಾ? ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ದುಡ್ಡು ಬೇಕು ಹಂಗಂತ ಹೇಳಿ ನಾವು ಮನುಷ್ಯನ ಕೀಳಾಗಿ ಕಾಣೋದಾಗಿರ್ಬೋದು, ಮನುಷ್ಯನಿಗೆ ಬೆಲೆ ಕೊಡದೇ ಇರುವಂಥದ್ದಾಗಿರ್ಬೋದು, ಆ ಥರ ಮಾಡೋದು ತಪ್ಪು ಅಂತಲೇ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಾನು ಹೊರಗಡೆ ಎಲ್ಲ ನೋಡಿದ್ದೀನಿ ಫ್ರೆಂಡ್ಸ್, ದುಡ್ಡಿಗೆ ಕೊಡುವಂತಹ ಒಂದು ಪ್ರಾಮುಖ್ಯತೆನ ಒಬ್ಬ ಮನುಷ್ಯನ ಒಂದು ವ್ಯಕ್ತಿತ್ವಕ್ಕೆ ಅವ್ರು ಕೊಡಲ್ಲ, ಪ್ರತಿಯೊಬ್ಬರೂ ಸಹ ವ್ಯಕ್ತಿತ್ವಕ್ಕೆ ಕೊಡಲ್ಲ. ಆದರೆ ಒಬ್ಬ ಮನುಷ್ಯನ ಹತ್ರ ದುಡ್ಡಿದೆ ಅಂತ ಹೇಳಿದ್ರೆ ಸಾಕು, ಅವ್ರಿಗೆ ಕೊಡುವಂಥ ಗೌರವನೇ ಬೇರೆ. ಆದರೆ ಒಬ್ಬ ಮನುಷ್ಯನ ಹತ್ರ ದುಡ್ಡಿಲ್ಲ ಅಂತಂದರೆ ಸಾಕು, ಅವನ್ನ ಕೀಳಾಗಿ ಕಾಣುವಂಥದ್ದು ಬೇರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ದುಡ್ಡಿಗೆ ಪ್ರಾಮುಖ್ಯತೆ ಕೊಡಬೇಕು, ಆದರೆ ಎಷ್ಟು ಕೊಡಬೇಕು ಅಷ್ಟು ಕೊಡಬೇಕು. ಯಾಕೆಂದರೆ ದುಡ್ಡು ಇವತ್ತು ಬರುತ್ತೆ, ಅದು ಪರ್ಮನೆಂಟಾಗಿ ನಮ್ಮ ಹತ್ರ ಇರಲ್ಲ ಅಲ್ವಾ? ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದರೆ ಮನುಷ್ಯನ ವ್ಯಕ್ತಿತ್ವ ಒಂದೇ ರೀತಿ ಇರುತ್ತೆ. ಹಾಗಾಗಿ ನಾವು ದುಡ್ಡಿಗೆ ನಾವು ಪ್ರಾಮುಖ್ಯತೆ ಎಷ್ಟು ಕೊಡಬೇಕೋ ಅಷ್ಟು ಕೊಡಬೇಕು ಹೊರತು ನಾವು ಅತಿ ಹೆಚ್ಚಾಗಿ ನಾವು ಮನುಷ್ಯನ ಒಂದು ವ್ಯಕ್ತಿತ್ವಕ್ಕೆ ಒಂದು ಬೆಲೆ ಕೊಡಬೇಕು ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ಹತ್ತು ರೂಪಾಯಿ ನೋಟನ್ನ ತೋರಿಸ್ತಾ ಇದ್ದೀನಿ. ಈ ಹತ್ತು ರೂಪಾಯಿ ನೋಟಿಂದ ಮಾಡ್ಕೊಳ್ಳುವಂಥ ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸದಾ ಕಾಲ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಪಾಕೆಟಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಹಣ ಇರುವಂತಹ ತ್ರಿಜೋರಿಯಲ್ಲಾಗಿರ್ಬೋದು, ಸದಾ ಹಣ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಮ ಹಣದ ಮಳೆಯೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಇದನ್ನ ಮಾಡೋದು ಹೇಗೆ ಅಂತಂದರೆ, ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ಹತ್ತು ರೂಪಾಯಿನ ತೋರಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಸದಾಕಾಲ ನೀವು ದುಡಿದಂಥ ದುಡ್ಡು ನಿಮಗೆ ಕೈಯಲ್ಲಿ ಉಳಿಬೇಕು. ದುಡ್ಡು ಒಂದು ಕಡೆ ಖರ್ಚಾದರೂ ಸಹ ನಿಮಗೆ ಇನ್ನೊಂದು ಮೂಲೆಯಿಂದ ದುಡ್ಡು ಬಂದು ಸೇರಬೇಕು. ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಬೇಕು. ಸಾಲದ ಸಮಸ್ಯೆಯಿಂದ ನೀವೇನಾದ್ರು ಬಳಲ್ತಾ ಇದ್ದರೆ ಅದು ಸಹ ನಿವಾರಣೆ ಆಗಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡ್ತಾ ಇರುವಂಥ ಈ ಹತ್ತು ರೂಪಾಯಿ ನೋಟಿನ ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನೀವು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲಿತ ಫಲಿತಾಂಶನ ನೋಡ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ಈರಲ್ಲಿ ನಾನು ನಿಮಗೆ ಹತ್ತು ರೂಪಾಯಿ ನೋಟನ್ನ ತೋರಿಸ್ತಾ ಇದ್ದೀನಿ. ಈ ಹತ್ತು ರೂಪಾಯಿ ನೋಟಿಂದ ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ, ನೀವು ಇದೇ ರೀತಿ ಇರುವಂಥ ಒಂದು ಹತ್ತು ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಾವು ಇಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ರೀತಿ ನಾವು ಇದನ್ನ ಫೋಲ್ಡ್ ಮಾಡ್ಕೋಬೇಕಂತೆ. ಇದನ್ನ ನಾನು ನಿಮಗೆ ಹೇಳ್ ಹೇಳ್ಕೊಡ್ತಾ ಇದ್ದೀನಲ್ವಾ, ಇದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಯಾವ ರೀತಿ ಅಂತಂದರೆ ನೋಡಿ ಈ ರೀತಿ, ನೋಡಿ ಈ ರೀತಿ ನೀವು ನೋಡಿ ಈಗ ಈಗಿರುತ್ತಲ್ವಾ, ಈಗ ಈಗ ಹತ್ತು ರೂಪಾಯಿ ಲೋಟಿ ಈಗಿದೆ, ಈ ರೀತಿ ಇದೆ. ಇದನ್ನು ನೀವು ಒಂದು ಕ ಒಂದು ಕಡೆ ನೋಡಿ ಈ ರೀತಿ ಅಂದರೆ ಟ್ರಯಾಂಗಲ್ ಶೇಪಲ್ಲಿ ನೀವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಒಂದು ಸೈಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ನೀವು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಮೇಲ್ಗಡೆ ಟ್ರಯಾಂಗಲ್ ಟೈಪಲ್ಲಿದೆ, ನಂತರ ಈ ರೀತಿ ಇದೆ. ನೋಡಿ ಈ ರೀತಿ ಆಯ್ತಲ್ವಾ. ನೋಡಿ ಈ ರೀತಿ ಶೇಪ್ ಮಾಡಿದ್ವಿ. ನೆಕ್ಸ್ಟು ಇದನ್ನ ಫೋಲ್ಡ್ ಮಾಡಿದ ತಕ್ಷಣ ಈ ರೀತಿ ಬಂತು. ಅದನ್ನು ಸಹ ನೀವು ಅದೇ ಪ್ರಕಾರದಲ್ಲಿ ಟ್ರಯಾಂಗಲ್ ಶೇಪಲ್ಲೇ ನೀವು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಇದನ್ನು ನೀವೇನು ಮಾಡಬೇಕು ಅಂದರೆ ನಂತರ ಇನ್ನೊಂದು ಇನ್ನೊಂದು ಟ್ರಯಾಂಗಲ್ ರೀತಿಯಲ್ಲಿ ನೀವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಆಗ ನಿಮಗೆ ಈ ರೀತಿ ಬಂತು. ಅಂದರೆ ಪಿರಾಮಿಡ್ ಟೈಪಲ್ಲಿ, ಅಂದರೆ ಪಿರಾಮಿಡ್ ಒಂದು ಇದ್ರ ಪ್ರಕಾರವಾಗಿ ಬಂದಿದೆ. ಆಲ್ರೆಡಿ ಪಿರಾಮಿಡ್ ಬಗ್ಗೆ ನಾನು ನಿಮಗೆ ಏನು ಹೇಳುವಂಥ ಅವಶ್ಯಕತೆ ಇಲ್ಲ. ಪಿರಾಮಿಡ್ಗೆ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋಂಥ ವಿಷಯನೇ. ಇದು ಇನ್ನೊಂದು ಸಲ ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿ ಒಂದು ಹತ್ತು ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ. ನೋಡಿ ಈ ರೀತಿ ಒಂದು ಹತ್ತು ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ. ಇದನ್ನು ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂದರೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಸೈಡ್ ಇರುತ್ತಲ್ವ, ಈ ತುದಿನ ತೆಗೆದುಕೊಂಡು ನೀವು ಈ ಮಧ್ಯದಲ್ಲಿಂದ ಈ ರೀತಿ ನೋಡಿ ಈ ರೀತಿ ಮೇಲ್ಗಡೆಗೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಿಧಾನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಸೈಡ್ ಫೋಲ್ಡ್ ಮಾಡಿ ನಂತರ ಇದನ್ನು ನೀವೇನು ಮಾಡಬೇಕು ಅಂದರೆ ಹೀಗೆ ಹೀಗೆ ಇದನ್ನು ಹಿಂದಕ್ಕೇ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಆಗ ನಿಮಗೆ ಯಾವ ರೀತಿ ಶೇಪ್ ಬಂತು, ಈ ರೀತಿ ಶೇಪ್ ಬರುತ್ತೆ. ನೋಡಿ ಇಲ್ಲಿ ಇದು ಟ್ರಯಾಂಗಲ್ ಶೇಪ್ ಆಯಿತು ಮುಂದ್ಗಡೆ ಭಾಗ. ನೆಕ್ಸ್ಟ್ ಹಿಂದ್ಗಡೆದು ಫುಲ್ಲು ನೋಟ್ ಮಡ್ಚಿಲ್ಲ, ಈ ರೀತಿ ಬಂತಲ್ವಾ. ನೆಕ್ಸ್ಟ್ ಇದನ್ನು ಸಹ ನೀವು ಅದೇ ರೀತಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಆಗ ನೋಡಿ ಈ ರೀತಿ ಆಯಿತು. ನೋಡಿ ಟ್ರಯಾಂಗಲ್ ಶೇಪಲ್ಲಿ ಬಂತು ಅಲ್ವಾ. ನೋಡಿ ಟ್ರಯಾಂಗಲ್ ಶೇಪಲ್ಲಿ ನಿಮಗೆ ಇದು ಬಂದಿದೆ. ನೆಕ್ಸ್ಟ್ ಇದನ್ನು ನೀವೇನು ಮಾಡಬೇಕು ಅಂತಂದರೆ ನೋಡಿ ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಈ ರೀತಿ ಮಾಡ್ಕೊಂಡ್ರಲ್ವಾ. ನೆಕ್ಸ್ಟು ಇದನ್ನು ನೀವು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರಲ್ವಾ. ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹಿಂದ್ಗಡೆ ಭಾಗನೂ ಸಹ ನೀವು ಹಿಂದಕ್ಕೆ ನೀವು ಟ್ರೈ ಅಂದರೆ ನೋಡಿ ಟ್ರಯಾಂಗಲ್ ರೀತಿಯಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರಿ. ನೋಡಿ ಈ ರೀತಿ ಬಂತು ನಿಮಗೆ, ಟ್ರಯಾಂಗಲ್ ರೀತಿಯಲ್ಲಿ ಬಂತು. ನೋಡಿ ಈ ರೀತಿ ಬಂತಲ್ವಾ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಮತ್ತೆ ನೀವು ಈ ರೀತಿ ಮಾಡಿ ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆಗ ಟ್ರಯಾಂಗಲ್ ಟ್ರಯಾಂಗಲ್ ಶೇಪಿಂದ ಈಗ ನೋಡಿ ಪಿರಮಿಡ್ ಪಿರಮಿಡ್ ಶೇಪ್ಗೆ ಬಂತು.
ನೋಡಿ, ಈ ಪಿರಮಿಡ್ ಶೇಪಲ್ಲಿ ಬಂದಿರುವಂತಹ ಈ ಒಂದು ಹತ್ತು ರೂಪಾಯಿ ನೋಟನ್ನ ನೀವು ನೋಡಿ, ಈ ಒಂದು ಶೇಪ್ನಲ್ಲಿ ನಮಗೆ ಈ ಒಂದು ಪಾಯಿಂಟ್ ಇದೆಯಲ್ವಾ, ಈ ಪಿರಮಿಡ್ ಪಾಯಿಂಟೇ ತುಂಬ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಪಿರಮಿಡ್ ಪಾಯಿಂಟ್ ಈ ತುದಿ ಇದೆಯಲ್ವಾ, ಇದು ಆಕಾಶದ ಕಡೆಗೆ ನೋಡೋ ರೀತಿ ಇರಬೇಕಾಗುತ್ತೆ. ನೋಡಿ, ಈ ರೀತಿ ಇದು ಆಕಾಶದ ಕಡೆಗೆ ನೋಡಿದ್ರೆ ನೋಡ್ತಾ ಇರಬೇಕಾಗುತ್ತೆ. ಇದರಿಂದಲೇ ನಮಗೆ ನಾವು ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಇದು ಆಕ ಈ ಒಂದು ತುದಿ ಆಕಾಶದ ಕಡೆಗೆ ನೋಡ್ತಾ ಇರಬೇಕಾಗುತ್ತೆ. ಇದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಅಂದರೆ ಈ ಪಾಯಿಂಟ್ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಇದು ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆಯುವಂಥ ಒಂದು ಶಕ್ತಿ ಈ ಒಂದು ಪಾಯಿಂಟ್ಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿ ಪಾಯಿಂಟ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಆ ಫ್ರೆಂಡ್ಸ್ ನೋಡಿ, ಈ ಪಾಯಿಂಟ್ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ. ಜೊತೆಗೆ ವಾಸ್ತುವಿನ ಪ್ರಕಾರವಾಗಿ ಹಣವನ್ನು ಎಳೆಯುವಂತಹ, ಅಂದರೆ ಹಣವನ್ನು ಅಟ್ರಾಕ್ಷನ್ ಮಾಡುವಂತಹ, ಹಣವನ್ನು ಆಕರ್ಷಣೆ ಮಾಡುವಂತಹ ಒಂದು ತಂತ್ರದ ಒಂದು ಇದೊಂದು ಬಿಂದು ಅಂತಲೇ ಹೇಳ್ಬೋದು ಇದನ್ನ. ಇದು ವಾಸ್ತು ಪ್ರಕಾರವಾಗಿ ಹಣವನ್ನು ಎಳೆದು ತರುವಂತಹ ಒಂದು ಶಕ್ತಿ ಈ ಒಂದು ಪಾಯಿಂಟ್ಗಿದೆ. ಹಾಗಾಗಿ ಇದು ಹಣವನ್ನು ವೃದ್ಧಿಸುತ್ತೆ, ಹಣದ ಹರಿವನ್ನ ಹೆಚ್ಚಿಸುತ್ತೆ, ಮತ್ತು ಸದಾಕಾಲ ಹಣ ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ ಇರುವಂತೆ ಮಾಡುತ್ತೆ ಫ್ರೆಂಡ್ಸ್. ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಅದ್ಭುತವಾದಂತಹ ಒಂದು ಚಿಕ್ಕ ತಂತ್ರ ಪರಿಹಾರ ಆ ಒಂದು ಇದೊಂದು ಪಾಯಿಂಟ್ ಅಂತಲೇ ಹೇಳ್ಬೋದು. ಈಗ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಪಾಕೆಟ್ನಲ್ಲಾಗಿರ್ಬೋದು, ಇಲ್ಲ ನೀವು ಮನೆಯಲ್ಲಿರುವಂತಹ ಹಣ ಇಡುವಂತಹ ಬೀರಿನಲ್ಲಾಗಿರ್ಬೋದು, ಇದನ್ನು ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ನೀವು ಈ ರೀತಿ ಫೋಲ್ಡ್ ಮಾಡಿ, ಅಂದರೆ ನೀವು ನಾಳೆಗೆ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ ಮನೆಯಲ್ಲಿ, ದೇವ್ರ ಮನೇಲಿ ಕೂತ್ಕೊಂಡು ಮಾತೆ ಮಹಾಲಕ್ಷ್ಮಿ ಹತ್ರ ಕೂತ್ಕೊಂಡು ನೀವೊಂದು ಈ ಒಂದು ಹಣ ಅಂದರೆ ಹತ್ತು ರೂಪಾಯಿ ನೋಟ್ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕೊಂಡು ನೀವು ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ತ ಇದನ್ನ ತೆಗೆದುಕೊಂಡೋಗಿ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಇದು ಇಡುವಂತಹ ಜಾಗದಲ್ಲಿ ನೀವು ಯಾವ್ದಾದ್ರು ಒಂದು ಸ್ಲಿಪ್ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಕರೆಂಟ್ ಬಿಲ್ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಮೆಡಿಸಿನ್ ಏನಾದ್ರು ಇಟ್ಕೊಳ್ಳೋದಾಗಿರ್ಬೋದು, ಈ ರೀತಿ ಯಾವುದನ್ನು ಸಹ ಇಟ್ಕೋಬಾರ್ದು. ಅದೆಲ್ಲ ನಿಮಗೆ ನೆಗೆಟಿವ್ನ ತಂದು ಕೊಡುತ್ತೆ. ಹಾಗಾಗಿ ಇದನ್ನು ಇಡುವಂತಹ ಜಾಗದಲ್ಲಿ ನೀವು ಈ ಒಂದು ಈ ಒಂದು ಪಿರಮಿಡ್ ರೀತಿ ಮಾಡಿರುವಂತಹ ಈ ಒಂದು ಹಣನ ನೀವು ನೀವು ಹಣ ಇಡುವಂಥ ಜಾಗದಲ್ಲಿ ಮಾತ್ರನೇ ಇಡಬೇಕಾಗುತ್ತೆ. ನೀವು ಹಣ ಇಡುವಂತಹ ಜಾಗದಲ್ಲಿ ಇದನ್ನ ಬಿಟ್ಟರೆ ನೀವು ಇನ್ಯಾವುದನ್ನು ಸಹ ಇಡಬಾರ್ದು. ಏನಾದ್ರು ಅಕಸ್ಮಾತ್ ನೀವು ಇದನ್ನು ಇಡುವಂಥ ಜಾಗದಲ್ಲಿ ಹಣ ಬಿಟ್ಟು ಬೇರೆ ವಸ್ತುಗಳನ್ನ ನೀವೇನಾದರೂ ಇಟ್ಟರೆ ಇದರ ಒಂದು ಪವರು ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಇದು ಹಣ ಇಡುವಂಥ ಜಾಗದಲ್ಲಿ ಮಾತ್ರ ಇದೊಂದನ್ನ ಇಟ್ಕೊಳ್ಳಿ. ಇದನ್ನ ಹಣ ಇಡುವಂಥ ಜಾಗದಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ಇದು ಹಣನ ಯಾವ ರೀತಿ ಮ್ಯಾಗ್ನೆಟ್ ಅಂತ ಎಳೆಯುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು.
ಈಗ ನಮ್ಮ ಗಂಡು ಮಕ್ಕಳಾದರೆ ನೀವು ಸಹ ಪಾಕೆಟ್ನಲ್ಲಿ ನೀವು ಹಣನ ಅಂದರೆ ದುಡ್ಡನ್ನ ನೀವು ಯಾವ ರೀತಿ ಇಡ್ತೀರೋ ಆ ಒಂದು ಅಂದರೆ ದುಡ್ಡು ಯಾವ ಜಾಗದಲ್ಲಿ ಇಡ್ತೀರೋ ಆ ಜಾಗದಲ್ಲಿ ನೀವು ಈ ರೀತಿ ಇಡಿ. ಅಕಸ್ಮಾತ್ ನೀವು ಈ ರೀತಿ ಇಡೋದಾಗಿರ್ಬೋದು, ಇಲ್ಲ ಈ ರೀತಿ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ಈ ಸುಮ್ಮನೆ ಇಲ್ಲ ಈ ರೀತಿ ಇಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನು ಪಿರಾಮಿಡ್ ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಪಿರಾಮಿಡ್ ಶೇಪಲ್ಲಿ ನಾವು ಯಾವ ರೀತಿ ಮಾಡಿದ್ದೀವೋ ಅದೇ ಪ್ರಕಾರವಾಗಿ ಈ ಒಂದು ಪಾಯಿಂಟು ಆಕಾಶದ ಕಡೆಗೆ ನೋಡ್ತಾ ಇರಬೇಕು. ಆ ಆ ರೀತಿಯಲ್ಲೇ ಈ ಇದನ್ನು ನೀವು ಪಾಕೆಟ್ನಲ್ಲಿ ನೀವು ಹೀಗೆ ಇಟ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಇಟ್ಕೊಳ್ಳಿ, ಹೀಗೇ ಪಾಕೆಟ್ ಒಳಗಡೆ ನೀವು ಹೀಗೇ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಇದ್ರ ಜೊತೆಗೆ ನೀವು ಹಣನ ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಹಣವನ್ನು ಇದು ಮ್ಯಾಗ್ನೆಟ್ ಅಂತೆ ಎಳೆದು ತರುತ್ತೆ, ಹಣ ಆಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಈ ಒಂದು ಪಿರಾಮಿಡ್ನ ಪಿರಾಮಿಡ್ ಪ್ರಕಾರದಲ್ಲಿ ನೀವು ಹತ್ತು ರೂಪಾಯಿ ಲೋಟ ತೆಗೆದುಕೊಂಡು ನಾವು ಈ ರೀತಿ ನಾವು ಶೇಪ್ ಮಾಡಿ ನಾವು ಪಿರಾಮಿಡ್ ಶೇಪ್ ಮಾಡಿ ನಾವು ನಮ್ಮ ಹಣ ಇಡುವಂಥ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಹಣ ನಾಲ್ಕು ದಿಕ್ಕುಗಳಿಂದಲೂ ಬಂದು ಸೇರುತ್ತೆ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ನಮಗೆ ಹಣದ ಹರಿವು ಹೆಚ್ಚಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮ್ಯಾಗ್ನೆಟ್ ಅಂತೆ ಎಳೆದು ತರುವಂತಹ ಒಂದು ಶಕ್ತಿ ಈ ಮಿರಾ ಪಿರಾಮಿಡ್ದ ಈ ಒಂದು ಪಾಯಿಂಟ್ಗೆ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಬೀರು ಇಡಲಿ ಹಣ ಏನಾರು ಇಟ್ಟಿದ್ರೆ ಅಲ್ಲೂ ಸಹ ನೀವು ಒಡವೆಗಳು ಹಣ ಇಟ್ಟಿರ್ತೀರಲ್ಲ, ಆ ಜಾಗದಲ್ಲೂ ಸಹ ಇದನ್ನ ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ನೀವು ಒಂದು ಒಳ್ಳೆಯ ಫಲಿತಾಂಶನ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಹಣ ಯಾವ ರೀತಿ ಅಟ್ರಾಕ್ಷನ್ ಮಾಡುತ್ತೆ ಅಂತ ನಾನು ನಾವು ಹೇಳೋದು ಬೇಡ, ನೀವು ಒಂದು ಸಲ ನಂಬಿಕೆ ಭಕ್ತಿಯಿಂದ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತರುವಂತಹ ಒಂದು ಶಕ್ತಿ ಈ ಒಂದು ಪಿರಮಿಡ್ ಪಾಯಿಂಟ್ಗೆ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಹಣ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾವು ಹೇಳೋದು ಬೇಡ, ನೀವೇ ಆಶ್ಚರ್ಯ ಪಡ್ತೀರಾ ಆಶ್ಚರ್ಯ ಪಡ್ತೀರಾ ಪ್ರತಿಯೊಬ್ಬರೂ ಸಹ ಇದನ್ನ ಮಾಡ್ಕೋತಾನೆ ಇರ್ತೀರ. ಅಕಸ್ಮಾತ್ ಏನಾದರೂ ನಿಮ್ಮ ಪರ್ಸ್ನೊಳಗೆ ನಿಮ್ಮನ್ನು ಬಿಟ್ಟು ಯಾರಾದರೂ ಬೇರೆಯವರೇನಾದರೂ ಇದನ್ನ ಇಟ್ಕೊಂಡಿರೋದನ್ನ ನೀವು ಅವರೇ ಬೇರೆಯವ್ರು ಯಾರಾದರೂ ಇದನ್ನ ಇಟ್ಕೊಂಡಿರೋದನ್ನ ನೋಡಿದ್ರೆ ಇರೋ ಪವರು ಹೊರ್ಟೋಗ್ಬಿಡುತ್ತೆ. ಯಾರಿಗೂ ಸಹ ನೀವು ಹೇಳಬಾರ್ದು, ಯಾರಿಗೂ ಸಹ ಇದನ್ನ ಮಾಡಿ ಇಟ್ಕೊಂಡಿರೋದನ್ನ ನೀವು ತೋರಿಸ್ಬಾರ್ದು. ಇದು ಮೇನ್ ಪಾಯಿಂಟ್. ಯಾರಿಗೂ ತೋರಿಸ್ಬೇಡಿ, ಯಾರಿಗೂ ಸಹ ಹೇಳಬೇಡಿ. ಗುಪ್ತವಾಗಿ ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಅದ್ಭುತದಲ್ಲಿ ಅದ್ಭುತವಾಗಿ ನಿಮಗೆ ಹಣ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹತ್ರನೇ ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ನಮ್ಮ ಹತ್ರನೇ ಪರಿಹಾರ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ನಾವು ತಿಳ್ಕೊಂಡು ನಾವು ಅಲ್ಪ ಸ್ವಲ್ಪ ಅಂದರೆ ನಮ್ಮ ಹೆಣ್ಮಕ್ಳು ಇಂದ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರನ ತಿಳ್ಕೊಂಡು ನಮ್ಮಲ್ಲಿ ನಮ್ಮಲ್ಲಿರುವಂಥ ಸಮಸ್ಯೆಗಳಿಗೆ ನಾವೇ ಪರಿಹಾರನ ಕಂಡುಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮಾಡಿದ ನಂತರ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಪರ್ಸ್ನಲ್ ಆಗಿರ್ಬೋದು, ನಾಲ್ಕು ದಿಕ್ಕುಗಳಿಂದನೂ ಸಹ ಹಣ ಬಂದು ಸೇರುತ್ತೆ. ಹಣದ ಹರಿವು ಹೆಚ್ಚಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತರುವಂತಹ ಒಂದು ಶಕ್ತಿ ಈ ಒಂದು ಪಿರಾಮಿಡ್ನ ಹತ್ತು ರೂಪಾಯಿ ಲೋಟಿಗಿದೆ ಅಂತಲೇ ಹೇಳ್ಬೋದು. ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರಿಯಾಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಸಹ ನೀವು ಮಾಡಿ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಹಣವನ್ನು ಎಳೆದು ತರುತ್ತೆ. ಅದರಲ್ಲೂ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಈ ಪಿರಮಿಡ್ ಪಾಯಿಂಟು ನಿಮಗೆ ಹಣವನ್ನು ಆಕರ್ಷಣೆ ಮಾಡಿ ಹಣವನ್ನು ಮ್ಯಾಗ್ನೆಟ್ ಅಂತ ಎಳೆದು ತರುವಂಥ ಒಂದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಾ ಫ್ರೆಂಡ್ಸ್, ಇದನ್ನ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗೇ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನನಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಿಮಗೆ ಇಂಪಾರ್ಟೆಂಟಾಗಿ ತಿಳಿಬೇಕಾಗಿರುವಂತಹ ಒಂದು ಕೆಲವೊಂದು ಮಾಹಿತಿಗಳು ನಿಮಗೆ ತಲುಪಲ್ಲ. ನೀವು ಫುಲ್ಲು ವೀಡಿಯೋನ ನೋಡೋದ್ರಿಂದ ಮಾತ್ರ ನೀವು ಎಲ್ಲ ಪ್ರ ಅಂದರೆ ಫುಲ್ಲು ಮಾಹಿತಿಗಳನ್ನು ತಿಳ್ಕೊಂಡು ನಂತರ ನೀವೊಂದು ಈ ಒಂದು ಟಿಪ್ಸ್ನ ನೀವು ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂತಹ ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.